ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome welcome back to my YouTube channel and welcome back to my new year new vlog. So ಈ ವ್ಲಾಗ್ ಬಂದುಬಿಟ್ಟು ಈ ನ್ಯೂ ಇಯರ್ ದಿನ ಮಾಡಿದ್ದು, ಈವ್ನಿಂಗ್ ಟೈಮು. ಸೊ ನಮ್ಮ ಮನೆ ಹತ್ರ ಒಬ್ಬರು ಆಂಟಿ ಓಂ ಶಕ್ತಿಗೆ ಹೋಗ್ತಾಯಿದ್ರು. ನಮ್ಮ ಮನೇಲಿ ಕರೆದು ಅವ್ರಿಗೆ ಅರ್ಶಿನ ಕುಂಕುಮ ಕೊಡೋದಕ್ಕೆ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಕರೆದಿದ್ವಿ. ಅವ್ರಿಗೆ ಆಲ್ರೆಡಿ ದೇವ್ರು ಬಂದ್ಬಿಡ್ತಲ್ಲೇನೆ. ನನಗಂತೂ ಈ ದೇವ್ರು ಬರೋರು ಕಂಡ್ರೆ ಸಿಕ್ಕಾಪಟ್ಟೆ ಭಯ. ಒಂದು ಕಿಲೋಮೀಟ್ರು ಓಡೋಗಿ ನಿಂತ್ಕೋತೀನಿ ಬೇರೆ ಕಡೆ ಎಲ್ಲ. ಇಲ್ಲಿ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಪಾಪ ಅವ್ರು ನನಗೇನು ಮಾಡಿಲ್ಲ. ಬಾ ಕುತ್ಕೋ ಕೆಳಗಡೆ ಅಂತ ಕರಿತಾಯಿದ್ರು. ಆದರೂ ಒಂಥರ ಭಯ ಭಯ ಇತ್ತು. ಅವ್ರು ಅರ್ಶಿನ ಕುಂಕುಮ ಇಟ್ಕೊಡ್ತೀನಿ ಬಾ ಅಂತ ಅಂದರು. ನಾನು ತಾಲಿ ಹಾಕಿರಲಿಲ್ಲ, ತಗೊಬರೋಣ ಅಂತ ಒಳಗಡೆ ಹೋದೆ. ಅವ್ರು ಏನೋ ಹೇಳ್ತಾಯಿದ್ರು, ಆಮೇಲೆ ತಮಿಳಲ್ಲೆಲ್ಲ ಮಾತಾಡ್ತಾಯಿದ್ರು ಏನೋ ನನ್ನನ್ನೇ ನೋಡಿಕೊಂಡು. ಚೈನ್ ಹಾಕೊಬಂದು ಅರ್ಶಿನ ಕುಂಕುಮ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದೆ. ಸೊ ಅವ್ರ ಹತ್ರ ಅರ್ಶಿನ ಕುಂಕುಮ ತೊಗೊಂಡು ಆಶೀರ್ವಾದ ತೊಗೊಂಡೆ. ಅಷ್ಟರಲ್ಲಿ ನಮ್ಮ ಪಾಪುನೂ ಹಿಂದಿನ ದಿನದಿಂದನೂ ಸಿಕ್ಕಾಪಟ್ಟೆ ಚಂಡಿ ಹಿಡ್ದಿದ್ಲು. ಸೊ ಅವಳು ಸ್ವಲ್ಪ ಎದ್ರಿದ್ದಾಳೆ ಅಂತ ಹೇಳಿ ಅದೇ ರತ್ನೀರು ಮಾಡಾಕಿ ಅವಳಿಗೆ ದೃಷ್ಟಿದು ಅಂತ ಹೇಳ್ಬಿಟ್ಟು ಸ್ವಲ್ಪ ಅರಶಿನ ಕುಂಕುಮನ ಕೊಟ್ಟರು. ಈವ್ನಿಂಗ್ ಟೈಮು ಸ್ವಲ್ಪ ಮಾಡಾಕಿ ಪಾಪು ಎದ್ರುಕೊಂಡಿದೆ ಅಂತ ಹೇಳ್ಬಿಟ್ಟು. ಸೊ ನಾನು ಪಾಪು ಹೋದರೆ ಪಾಪುಗೆ ಪಾಪು ಕೈಲಿ ನೂರೊಂದು ರೂಪಾಯಿ ಕೊಡ್ತೀನಿ ಅಂತ ಅಮ್ಮ ಹೇಳಿದರು. ಸೊ ಅದೇ ಥರ ಕೊಡಿಸಿ ಸೀರೆ ಎಲ್ಲ ತಂದಿದ್ರು ಅಮ್ಮ, ಅವ್ರಿಗೆ ಸೀರೆ ಉಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಸೀರೆ ಎಲ್ಲ ಉಡ್ಸಿ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಅವ್ರ ಹತ್ರ ಆಶೀರ್ವಾದ ತೊಗೊಂಡು ಹೋದರು. ಆ್ಯಕ್ಚುಲಿ ಅವ್ರು ಬಂದಮೇಲೆ ನಾನು ಈ ವಿಡಿಯೋ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡಿಟ್ಕೊಂಡಿದ್ದೀನಿ ಆಂಟಿಗೆ. ಯಾಕೆಂದರೆ ಅವ್ರು ನಮ್ಮ ಜೊತೆ ತುಂಬ ಕ್ಯಾಶುವಲಾಗಿ ತುಂಬ ಚೆನ್ನಾಗಿರ್ತಾರೆ. ಸೊ ಆ ಆಂಟಿಗೆ ಚಾಮುಂಡೇಶ್ವರಿ ದೇವರು ಕೂಡ ಬರುತ್ತೆ. ಸೊ ಇವಾಗ ಓಂ ಶಕ್ತಿ ದೇವರು ಬಂದಿದ್ದು. ಸೊ ಅವ್ರು ಆಲ್ರೆಡಿ ಅರ್ಜೆಂಟ್ ಮಾಡ್ತಾಯಿದ್ರು, ಹಿಂದಿನ ದಿನನೇ ಹೋಗಬೇಕಿತ್ತು. ನಮ್ಮೂರಲ್ಲಿ ಯಾರೋ ಒಬ್ಬರು ಡೆತ್ ಆಗಿರೋದ್ರಿಂದ ಪಾಪ ಅವರಿಗೆ ಹೋಗ್ಲಿಕ್ಕಾಗಲಿಲ್ಲ. ದೇವಸ್ಥಾನದೊಳಗಡೆ ಬೇರೆ ಊರಿಗೆ ಹೋಗಿ ದೇವಸ್ಥಾನದೊಳಗಡೆ ಇದ್ದು ಬಂದರು. ಸೊ ಅವ್ರು ಹೋದ್ಮೇಲೆ ನಮ್ಮ ಮಗಳದು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ತ್ ಒಂದು ಫೋಟೋ ಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಂದೇ ಸ್ವಲ್ಪ ಓಲ್ಡ್ ದುಪಟಾಸ್ ಇತ್ತು, ಅದನ್ನಿಟ್ಟು ಈ ಥರ ಡೆಕೋರೇಷನ್ ಮಾಡಿದೆ. ನನ್ನ ಮಗಳು ಮೂಡ್ ಔಟ್ ಆಗಿಬಿಟ್ಟಿತ್ತು. ಅವಳು ಫೋಟೋ ಶೂಟ್ ಅಂತೂ ಮಾಡಿಸ್ಕೊಳ್ಳೇ ಇಲ್ಲ, ಅಳ್ತಾಯಿದ್ಲು ಅಳ್ತಾಯಿದ್ಲು. ನಮ್ಮಮ್ಮ ಹಾಗೋ ಹೀಗೋ ಸ್ವಲ್ಪ ಸಮಾಧಾನ ಮಾಡಿದ್ರು. ಸಂಜೆ ಆಗ್ತಿ ಆಗ್ತಿದ್ದಂಗೆ ಅವಳಿಗೆ ರತ್ನೀರು ಮಾಡಿ ಅಂತ ಹೇಳಿದರು. ಅರಿಶಿನ ಕುಂಕುಮ ಕೊಟ್ಟು ಎರಡೂ ಅಮ್ಮ ಅದನ್ನು ರೆಡಿ ಮಾಡ್ಕೋತಾ ಇದ್ರು. ಆರೂವರೆ ಒಳಗಡೆ ಮಾಡಬೇಕು ಅಂತ ಹೇಳಿದರು. ಸೊ ಅದರಿಂದ ಇದು ನಾನು ಮಾಡ್ತೀನಿ, ನಂಗೆ ಅಷ್ಟು ಪರ್ಫೆಕ್ಟಾಗೆಲ್ಲ ಬರಲ್ಲ. ನಮ್ಮ ಪಾಪು ಹುಟ್ದಾಗಿಂದ ಇದೇ ಫಸ್ಟ್ ಟೈಮ್. ಅವಳು ಸಿಕ್ಕಾಪಟ್ಟೆ ಎದುರುಬಿಟ್ಟಿದ್ಲು. ಒಂದು ಸಡನ್ನಾಗಿ ನಾವು ಹಿಂಗೆ ಟರ್ನಾಗಿ ಸಡನ್ನಾಗಿ ಕುತ್ಕೊಂಡ್ರು ಬೆಚ್ಚಿ ಬೀಳ್ತಿದ್ಲು. ಸೊ ಅದರಿಂದ ಮಾಡಾಕೋಣ ಅಂತ ಹೇಳ್ಬಿಟ್ಟು ರತ್ನೀರು ಮಾಡ್ತಾ ಇದ್ದಾರೆ ಅವಳಿಗೆ. ಇದನ್ನು ತುಂಬ ಸೈಲೆಂಟಾಗಿ ಕುತ್ಕೊಂಡು ನನ್ನ ಮಕ್ಕಳು ಮಾಡಿಸ್ಕೊಂಡ್ರು, ತುಂಬ ಇಷ್ಟ ಆಯಿತು. ನನ್ನ ನ್ಯೂ ಇಯರ್ನ ಫಸ್ಟ್ ವ್ಲಾಗ್ ಇದೇನೆ. ಸೊ ಮನೆ ಮುಂದೆ ಈ ಥರ ಚಿಕ್ಕದಾಗಿ ನಮ್ಮಮ್ಮನೇ ರಂಗೋಲಿ ಹಾಕಿದ್ರು. ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ. ಬೇಗ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.